VSSN ನೂತನ ಅಧ್ಯಕ್ಷರಾಗಿ ಹಿರಿಯ ಸಹಕಾರಿಗಳು, ಹಿರಿಯ ನಮ್ಮ ರಾಜಕೀಯ ಪಕ್ಷದ ನಾಯಕರುಗಳು, ಮುಖಂಡರು ಅಂತ ರಾಮಣ್ಣವ್ರನ್ನ ನಮ್ಮ ನಾಯಕರಂತ ಬಾಲಣ್ಣರು, ಅಶೋಕಣ್ಣವರು, ನಮ್ಮ ಜನಪ್ರಿಯ ಸಂಸದಂತ ಮಾಜಿ ಸಂಸದಂತ ಸುರೇಶಣ್ಣವರು ಎಲ್ಲರೂ ಸೇರಿ ರಾಮಣ್ಣವ್ರನ್ನ ಈ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಚಂದ್ರಪ್ಪ ತಿಪ್ಸಂದ್ರ ಅವನು ಸಹ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಪರಿಶಿಷ್ಟ ಜಾತಿಗೆ ಒಂದು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಚಂದ್ರಣ್ಣವ್ರನ್ನ ಆಯ್ಕೆ ಮಾಡಿದ್ದೇವೆ. ಇಲ್ಲಿ ನಮ್ಮ ಅಶೋಕಣ್ಣವರ ನಾಯಕತ್ವದಲ್ಲಿ ಅವರ ಒಂದು ಹಾದಿಯಲ್ಲಿ ಒಂದು ಈ ಅಧ್ಯಕ್ಷ ಚುನಾವಣೆಯನ್ನು ಮಾಡ್ತಾ ಇದ್ದೇವೆ. ಏನಿವತ್ತು VSSN ಬನ್ನಿ ಸರ್, VSS society ಭಾಳ ಈ ಥರ ಇಂಪ್ರೂವ್ಮೆಂಟ್ ಆಗೋಕ್ಕೆ ಕಾರಣ ನಮ್ಮ ಅಶೋಕಣ್ಣವರು. ಅವರ ಬಗ್ಗೆ ಇಲ್ಲಸಲಾದ ಆರೋಪಗಳನ್ನು ಹೊರಿಸ್ತಾ ಇದ್ದಾರೆ. ಅವೆಲ್ಲವೂ ಸಹ ಸುಳ್ಳು ಆರೋಪ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಕೆಲವೇ ದಿನಗಳಲ್ಲಿ ಗೊತ್ತಾಗ್ತದೆ ಅಶೋಕಣ್ಣವ್ರು ಏನು ಅಂತಾನ. ಈ ತಿಪ್ಸಂದ್ರ ಉದಾಹರಣೆಗಿಂತ ಬಿಲ್ಡಿಂಗ್ ಹಾಕೋಕ್ಕೆ ಕಾರಣ ಅಶೋಕಣ್ಣವರು. ತಿಪ್ಪಸಂದ್ರ ಒಂದೇ ಅಲ್ಲ, ಉಳ್ಳೇನಹಳ್ಳಿ ಆಗ್ಬೋದು, ಸಂಕಿಘಟ್ಟ ಆಗ್ಬೋದು, ಇಡೀ ಮಾಗಡಿ ತಾಲೂಕಲ್ಲಿ VSS ಎಷ್ಟು ಸೊಸೈಟಿ ಇದ್ದಾವೆ ಅಷ್ಟು ಸೊಸೈಟಿನೂ ಸಹ ಏನಾದರೂ ಇಂಪ್ರೂವ್ಮೆಂಟ್ ಆಗಿದೆ, ಒಂದು ಕಾಯಕಲ್ಪ ತಲುಪಿದೆ ಅಂದರೆ ಅದಕ್ಕೆ ಅಶೋಕಣ್ಣ ಕಾರಣ. ಇದಕ್ಕೆಲ್ಲರಿಗೂ ನಮ್ಮ ಶಕ್ತಿ ಬಾಲಣ್ಣವರು. ಬಾಲಣ್ಣವರ ಮಾರ್ಗದಲ್ಲಿ ದಾರಿಯಲ್ಲಿ ನಾವೆಲ್ಲ ನಡ್ಕೊಳ್ತಾ ಇದ್ದೇವೆ. ರಾಮಣ್ಣರು ಸಹ ಈ ಒಂದು ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ನಾನು ಅವರಿಗೆ ಶುಭ ಕೋರ್ತೇನೆ.
ಇವತ್ತು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಏನು ಹೇಳ್ತೀರಿ ಹೇಳಿ ಸರ್?
ಏನೆಲ್ಲ ಏನೆಲ್ಲ ಯೋಜನೆ ರೂಪಿಸ್ತೀರಾ?
ಪ್ರಥಮವಾಗಿ 60 ವರ್ಷಗಳ ನಂತರವೂ ಸಹ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರುವುದು ನಮ್ಮ ತಿಪ್ಪಸಂದ್ರ ಗ್ರಾಮದ ಎಲ್ಲ ಮಹನೀಯರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ನಿರ್ದೇಶಕ ಎಲ್ಲ ಹಾಗೂ ಈ ಸಾರಿ ನಮ್ಮ 11 ಜನ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆ 11 ಜನ ನಿರ್ದೇಶಕರು ಸಹ ನಮ್ಮನ್ನು ಸೇರಿ ಈ ಸಾರಿ ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಬಂಧುಗಳೇ, ಅಶೋಕ ಮತ್ತು ಏನು ನಮ್ಮ ಬಾಲಣ್ಣನವರ ಶಕ್ತಿ ಮತ್ತು ಅಶೋಕಣ್ಣವರ ಶಕ್ತಿ ಅಂದರೆ ಮಾಗಡಿ ತಾಲೂಕಲ್ಲಿರ್ತಕ್ಕಂಥ 29 ಸೊಸೈಟಿಗಳು ಸಹ ತಮ್ಮ ಹಿಡಿತಲ್ಲಿ ಇಟ್ಕೊಂಡು ತಮ್ಮ ಅಧಿಕಾರವಧಿಯಲ್ಲಿ ನಡ್ಸ್ಕೊಳ್ತಾ ಇದ್ದಾರೆ. ಆ ಜೊತೆಯಲ್ಲಿ ಇವತ್ತೇನಾದರೂ ಮಾಗಡಿ ತಾಲೂಕಿನಲ್ಲಿ ಏನು ಕೃಷಿ ಸಹಕಾರ ಸಂಘಗಳು ಮತ್ತು MPCS ಸುಮಾರು 300ಕ್ಕೂ ಹೆಚ್ಚು MPCS ಸಂಘಗಳಿದ್ದು ಇವೆಲ್ಲನೂ ಉದ್ಧಾರ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಇದನ್ನ ಮುನ್ನಡೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಅವರ ಒಂದು ಕಾರ್ಯದಕ್ಷತೆಗೆ ಕಾರಣ ಅಂತ ಅಂದ್ಬಿಟ್ಟು ಬಾಲಣ್ಣ ಮತ್ತು ಅಶೋಕ್ರವರಿಗೆ ನಾನು ನನ್ನ ವೈಯಕ್ತಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗ ನೀವು
ಹಾಗೆ.
ಸಾಲ ಎಷ್ಟು ಕೊಟ್ಟಿದ್ದೀರಿ ಸರ್ ಇವಾಗ?
7 ಕೋಟಿ ರೂಪಾಯಿ. ಈ ಒಂದು ಸಂಘದಲ್ಲಿ ಈಗ ಆಲ್ರೆಡಿ 7 ಕೋಟಿ ರೂಪಾಯಿ ವಹಿವಾಟು ನಡೀತಾ ಇದೆ. ಸುಮಾರು 903 ಜನ ಸದಸ್ಯರಿದ್ದಾರೆ. 11 ಜನ ಅಂದ ಪ್ರಾರಂಭವಾದಂಥ 1964ರಲ್ಲಿ 11 ಜನರಿಂದ ಪ್ರಾರಂಭವಾದಂಥ ಈ ಕೃಷಿ ಪತ್ತಿನ ಸಹಕಾರ ಸಂಘ ಇವತ್ತು 903 ಜನ ಸದಸ್ಯರಿದ್ದಾರೆ. ಜೊತೆಯಲ್ಲಿ 7 ಕೋಟಿ ರೂಪಾಯಿ ವಹಿವಾಟು ನಡೆಸ್ತಾ ಇದ್ದೀವಿ. ಜೊತೆಯಲ್ಲಿ ಸುಮಾರು 480 ಜನಕ್ಕೆ ನಾವು ಇದು, ಈ ಏನು ಎಷ್ಟು 480, 480, ಹಾಂ, ರೈಟ್, 480 ಜನಕ್ಕೆ ಕೃಷಿ ಪತ್ತಿನ ಸಹಕಾರ ಸಂಘದ ಜನ ಇದು 2 ಲಕ್ಷ ರೂಪಾಯಿವರೆಗೆ ಇದು ಹಣ ಸಹಾಯ ಮಾಡಿರ್ತೀವಿ.
ಬೆಳೆ ಸಾಲ.
ಯಾವುದೇ ಈ ಇದಕ್ಕೆ ಬಡ್ಡಿ ಇರೋದಿಲ್ಲ. ಬಡ್ಡಿ ರಹಿತ ಸಾಲವನ್ನು ಕೊಟ್ಟಂಥದ್ದು ನಮ್ಮ ಇದು. ಜೊತೆಯಲ್ಲಿ ಒಂದೇನೆಂದರೆ, ತಿಪ್ಪಸಂದ್ರದ ಏನು 60 ವರ್ಷ ಪ್ಲಸ್ ಈಗ 5 ವರ್ಷ, 65 ವರ್ಷದಲ್ಲಿ ನಡೆದು ಬಂದಿದೆ. ಎಲ್ಲ ಕಾಲದಲ್ಲೂ ಭಾಳ ಅಚ್ಚುಕಟ್ಟಾಗಿ ನಡೆದು ಬಂದಿತ್ತು. ಮತ್ತು ಮಧ್ಯದಲ್ಲೆಲ್ಲ ಒಂದು ಸ್ವಲ್ಪ ತೊಂದರೆ ಆಗಿತ್ತು. ಆ ತೊಂದರೆ ಆದ ಕಾಲದಲ್ಲಿ ನಾವೆಲ್ಲ ಈ ನಮ್ಮ ಇರ್ತಕ್ಕಂಥ ಸೆಕ್ರೆಟ್ರಿ ಅವರು ಎಲ್ಲ ಸೇರಿ, ನಿಜವಾಗಿ ಹೇಳ್ಬೇಕು ಅಂದರೆ the entire credit should go to ಇವ್ರಿಗೆ, ಯಾರು ನಮ್ಮ ಸೆಕ್ರೆಟ್ರಿ ಮತ್ತು ನಮ್ಮ ಇವರು ಅಶೋಕಣ್ಣವ್ರಿಗೆ. ಅಶೋಕಣ್ಣ ತೆಗೆತಕ್ಕಂಥ ನಿರ್ಧಾರಗಳು ಎಷ್ಟು ಚೆನ್ನಾಗಿ, ಎಷ್ಟು ಕುಟಿಲ, ಎಷ್ಟು ಸರಳವಾಗಿರ್ತವೆ ಅಂದರೆ ನಿಜವಾಗ್ಲೂ ಅವರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಯಾಕೆಂದರೆ ರೈತರ ಕಷ್ಟ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲದೇ ಒಂದು ಇವತ್ತು ಸೊಸೈಟಿ ಸಂಘದ ಎಲೆಕ್ಷನ್ ಆಗಿದ್ರೆ ಸುಮಾರು 10ರಿಂದ 20 ಲಕ್ಷ ದುಡ್ಡು ಖರ್ಚಾಗೋದು. ಯಾವುದೇ ಇಲ್ಲದಲ್ಲಿ ಎಲ್ಲರೂ ಸಮಜಾಯಿಷಿ ಮಾಡಿ, ಎಲ್ರಿಗೂ ಅನುಸರಿಸಿ, ಎಲ್ರಿಗೂ ಒಂದೊಂದು ಅವಕಾಶ ಕೊಟ್ಟು ಮಾಡೋಣ, ಮುಂದಿನ ಉಳಿದವ್ರಿಗೂ ಕೊಡೋಣ ಅನ್ನೋ ಒಂದು ಭಾವನೆಗಳನ್ನ ಇಟ್ಕೊಂಡು ಭಾಳ ತುಂಬ ಚೆನ್ನಾಗಿ the entire credit should go to ಯಾರಿಗೆ? ಅಶೋಕ್ ಮತ್ತು ತಮಾಜಿಯ ಇವರಿಗೆ, ಬಾಲಣ್ಣವ್ರಿಗೆ ಹೋಗ್ಬೇಕು.
ಬಾಲಣ್ಣ.
ಬಾಲಣ್ಣನ ಶಕ್ತಿನೇ ನಾವೆಲ್ಲ. ಯಾರು ಅಶೋಕಣ್ಣ, ನಮ್ಮ ಧನಂಜಯ, ನಮ್ಮ ಇವರು ವಿಶೇಷವಾಗಿ ಈ ಸಾರಿ ಧನಂಜಯ ಮತ್ತು ನಮ್ಮ ಶಿವರಾಜ್ ಇವರೆಲ್ಲ ಸೇರಿ ಭಾಳ ಉತ್ಸಾಹದಿಂದ ಎಲ್ಲರನ್ನೂ ಸರಿದೂಗಿಸಿ, ಎಲ್ಲರೂ ಒಂದೇ ರೀತಿಯಲ್ಲಿ ತೆಗೆದುಕೊಂಡೋಗಿ ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಂಥ ಈ ಧನಂಜಯ ಮತ್ತು ಶಿವರಾಜಿಗೂ ಸಹ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಶಿವರಾಜ್.
ಮುಂದೆನೂ ಸಹ ನಾವೆಲ್ಲ ಈ ಒಂದು ಸಂಘ ಸಂಸ್ಥೆಗಳು ಅಂತಂದರೆ ಇದು ಕೇವಲ ಈ ಒಂದು ಏನು ಅಧಿಕಾರ ಅಲ್ಲ, ಇದು ನಾವು ನಮ್ಮ ಏನು
Thank you. Thank you.
ಅಧಿಕಾರಕ್ಕಿಂತ ಮುಖ್ಯವಾಗಿ ನಮ್ಮ ತ್ಯಾಗ, ನಮ್ಮ ಇದು ನನ್ನ ಮಾಡ್ಬೇಕಂತ ಸೇವೆಯನ್ನು ಮಾಡಬೇಕಾಗ್ತದೆ. ಆ ಸೇವೆ ಮಾಡೋದಕ್ಕೆ ಸದಾ ಸಿದ್ಧರಿದ್ದೀವಿ. ಇವತ್ತು ನಾವು 10 ವರ್ಷಗಳು ನಾನು ಈ ಸೊಸೈಟಿನಲ್ಲಿ ನಾನು ಸದಸ್ಯರಾಗಿದ್ದೆ. ಎಲ್ಲ ಕಾಲದಲ್ಲೂ ಈ ಸಂಘವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳೋದಕ್ಕೆ ನಾನು ಸಹಕಾರ ನೀಡಿದ್ದೀನಿ. ಹಿಂದೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದಂಥ ಯಾರು ಚಂದ್ರಣ್ಣರಾಗ್ಬೋದು, ತಿಮ್ಮೇಗೌಡರು ಮತ್ತು ವೆಂಕಟೇಶು ಇವರೆಲ್ಲರೂ ಸಹ ಅಧ್ಯಕ್ಷರಾಗಿದ್ದಾಗ ಭಾಳ ಉತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು.
ಏನು ಆಪಾದನೆಯನ್ನು ತಂದಿದ್ದಾರೆ, ಅದೇನೇ ವಿಚಾರ ಇದ್ರು ಅವರು ತಮ್ಮಾಜಣ್ಣವರು ಯಾವುದೇ ಬ್ಯಾಂಕ್ ವಿಚಾರಕ್ಕೆ ಹಸ್ತಕ್ಷೇಪ ಮಾಡಿದವರಲ್ಲ. ಅವ್ರೇನಿದ್ರು ರೈತರ ಬಗ್ಗೆ ಚಿಂತನೆ ಮಾಡಿರ್ತಕ್ಕಂಥದ್ದು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಇಲ್ಲ ಸಲ್ಲದ ಆಪಾದನೆನ ಮಾಡ್ಕೊಂಡು ಅವರ ಇದನ್ನ ಅವರೇ ಕಳ್ಕೊತಾರೆ. ಯಾರು ಮಾತಾಡ್ತಾ ಇರ್ತಕ್ಕಂಥವ್ರು ಮಾಜಿಗಳು ಇದನ್ನ ಬಿಟ್ಟು ಬೇರೆ ವಿಚಾರಕ್ಕೆ ಹೋಗ್ಬೇಕಷ್ಟೇ. ಕಾನೂನು ದಾಖಲೆ ಸಮೇತ ಬರಬೇಕು. ದಾಖಲೆ ಇಲ್ಲದ ಏನೇನೋ ಸುಮ್ಮನೆ ಈ ಅವರು ಅವ್ರ ಮನೆಯವರು ಆ ವಿಚಾರ ಇದೇ JCB ಹೊಲ ಮಟ್ಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಪಾದನೆ ಮಾಡ್ತಕ್ಕಂಥ ವ್ಯವಸ್ಥೆನೇ ಬಿಟ್ಟು ಕೆಲಸ ಕಾರ್ಯನ ಏನು ಇವತ್ತು ಅಭಿವೃದ್ಧಿ ಪಥದತ್ತ ಜನಪ್ರಿಯ ಶಾಸಕರಾದ ಬಾಲಣ್ಣವರು, KRDLನ ಅಧ್ಯಕ್ಷರು ಏನು ತಗೊಂಡೋಯ್ತಾವ್ರೆ ನೋಡ್ಬಿಟ್ಟು ಮುಂದೆ ಕಲೀಲಿ. ಅದು ಬಿಟ್ಬಿಟ್ಟು ಬೇಕಾಬಿಟ್ಟಿ ಮಾತಾಡೋದನ್ನ ಬಿಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಎಲ್ರಿಗೂ ಒಂದು ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
Thank you, thank you.
ಚಂದ್ರ VSSN ಇದರಲ್ಲಿ ಯಾವತ್ತೂ ಚುನಾವಣೆ ನಡೆದಿಲ್ಲ. ಅವಿರೋಧವಾಗಿ ಇದುವರೆಗೂ ಅವಿರೋಧವಾಗಿ ಆಯ್ಕೆ ಆಗ್ತಾ ಬರ್ತಿದ್ದಾರೆ. ಚುನಾವಣೆಯೇ ಇಲ್ಲ ನಮ್ಮಲ್ಲಿ. ಚುನಾವಣೆ ನಡೆದರೆ 3-4 ಲಕ್ಷ ಖರ್ಚಾಗ್ತದೆ. ಅದರಿಂದ ರೈತರ ಹಣ ಇಲ್ಲಿ ಪೈಸೆ ಪೈಸೆಗೂ ಸಹ ನಮ್ಮಲ್ಲಿ ಲೆಕ್ಕ ಇದ್ದು ಚೆನ್ನಾಗಿ ನಡೀತಾ ಇದೆ. ಸುಮಾರು 2004ರಲ್ಲಿ ಏನು ಸಂಘ ಅವನತಿಗೆ ಹೋಗಿತ್ತು, ಮತ್ತು 20 ವರ್ಷಗಳಲ್ಲಿ ನಮ್ಮ ತಿಪ್ಪಸಂದ್ರ ಒಳ್ಳೆ ಕಟ್ಟಡ ಮಾಡಿ ಸುಮಾರು 7 ಕೋಟಿ ಹಣವನ್ನು ಈಗ ಸಾಲ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಈ ಎಲ್ಲ ಈ ಕೃತಜ್ಞತೆ ತಮ್ಮಾಜಿಯವರಿಗೆ ಮತ್ತು ನಮ್ಮ ಬಾಲಕೃಷ್ಣ ಅವರಿಗೆ. ಮಾಗಡಿಲಿ ಸಹಕಾರಿ ಕ್ಷೇತ್ರ ಡೈರಿ ಇರ್ಬೋದು, VSSNಗಳಿರ್ಬೋದು ಮತ್ತು BDCC bank ಇರ್ಬೋದು, ಭಾಳ ವ್ಯವಸ್ಥಿತವಾಗಿ ಎಲ್ಲ ಕಟ್ಟಡಗಳನ್ನ ಮಾಡಿಕೊಂಡು ಚೆನ್ನಾಗಿದೆ. ಇನ್ನೂ ಅಲ್ಪ ಸ್ವಲ್ಪ ಈ ಅಧಿಕಾರಿಗಳಲ್ಲಿ ಅವರಲ್ಲಿ ಗೊಂದಲ ಬಂದಾಗ ಅದನ್ನು ಸರಿಪಡಿಸ್ಕೊಂಡು ಹೋಗುವಂಥ ಕೆಲಸ ಆಗ್ತದೆ. ಅಂಥ ಅಚಾತುರ್ಯ ನಡೆದಿದ್ರು ಸಹ ಅವ್ರ ಗಮನಕ್ಕೆ ಬರದಲೇ ನಡೆದಿದೆಯೋ ಅವ್ರ ಗಮನಕ್ಕೆ ಬಂದು ನಡೆದಿದೆಯೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದೆಲ್ಲ ಸರಿ ಹೋಗ್ತದೆ. ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಸಂಘಗಳನ್ನ ಅಭಿವೃದ್ಧಿ ಪಥದ ತಕ್ಕ ಕರ್ಕೊಂಡು ಹೋಗೋ ಜವಾಬ್ದಾರಿ ಅವ್ರದ್ದು ಇರ್ತದೆ. ಖಂಡಿತ ಮಾಡ್ತಾರೆ ಅಂತ ನಮಗೆಲ್ಲರೂ ಭಾವನೆ ಇದೆ.
ಲಾಭದಲ್ಲಿ ಇದೆಯಾ ಸರ್ ಇವಾಗ ಸೊಸೈಟಿ?
ಸರ್, ನಮ್ಮ ಸೊಸೈಟಿ ಲಾಭದಲ್ಲಿದೆ ಸರ್, ಲಾಭದಲ್ಲಿದೆ.
ಲಾಭದಲ್ಲಿ ಬಿಲ್ಡಿಂಗ್ ಕಟ್ಟು ಆ ಲಾಭದಲ್ಲಿ
8 ಲಕ್ಷ.
ಏನೇನು ವ್ಯವಹಾರ ಮಾಡ್ತಿದ್ದೀರಿ ಸರ್?
ಸರ್, ಈಗ ಬ್ಯಾಂಕ್ ತರಬೇಕು ಅಂತ ಇದ್ದೀವಿ ತಿಪ್ಸಂದ್ರಕ್ಕೆ.
ಬ್ಯಾಂಕ್ಗೆ ಆಗಲ್ಲ.
BDCC bank ಅವರ ಶಾಖೆಯನ್ನು ಇಲ್ಲೂ ತಿಪ್ಸಂದ್ರದಲ್ಲಿ ಮಾಡಬೇಕು ಅಂತ ಸ್ಟ್ರಾಂಗ್ ರೂಮ್ ಎಲ್ಲದನ್ನು ಮಾಡಿದ್ದಾರೆ. ಒಳ್ಳೆ ಕಟ್ಟಡನ ಮಾಡಿದ್ದಾರೆ. ಮತ್ತು ಬೆಳೆ ಸಾಲದ ಜೊತೆಗೆ ಒಡವೆ ಸಾಲ ಮತ್ತು ಕೈ ಸಾಲನೂ ಸಹ ನೀಡ್ತಾ ಇದ್ದಾರೆ. ನಮ್ಮಲ್ಲಿ ಕಾರ್ಯದರ್ಶಿ ಮತ್ತು ನಮ್ಮಲ್ಲಿ ಏನು ತಂಡ ಇದೆ, ಎಲ್ಲ ಸದಸ್ಯರುಗಳು ಅಧ್ಯಕ್ಷರಾದ ಇಲ್ಲಿವರೆಗೂ ಆಗಿರೋಂಥ ಎಲ್ಲರೂ ಸಹ ಕೈ ಜೋಡಿಸ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
Okay sir, thank you. Thank you sir.
ಸರಿ ಕೇಳಿ.